ಮೈಸೂರು ಶ್ರೀನಿವಾಸ್ ಸತ್ಯು ಅವರಿಗೆ ಕರ್ನಾಟಕ ಸರ್ಕಾರವು ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿದೆ. ಮೈಸೂರಿನಲ್ಲಿ 1930 ಜುಲೈ 6ರಂದು ಜನಿಸಿದ ಮೈಸೂರು ಶ್ರೀನಿವಾಸ ಸತ್ಯು ಅವರಿಗೆ ಚಿಕ್ಕಂದಿನಿಂದಲೂ ರಂಗಭೂಮಿಯ ಕಡೆ ಒಲವು. ರಂಗಭೂಮಿಯ ಸ್ಟೇಜ್ ಡಿಸೈನರ್, ಕಲಾ ನಿರ್ದೇಶಕ, ರಂಗಭೂಮಿಯಲ್ಲಿ 4 ದಶಕಗಳಿಗೂ ಹೆಚ್ಚು ಕಾಲ ಶ್ರಮಿಸಿರುವ MS Sathyu Hindustani theatre, Habib Tanveer ಅವರ ಥಿಯೇಟರ್ ಹಾಗೂ ದೆಹಲಿಯ ಕನ್ನಡ ಭಾರತಿ ಮತ್ತು ಇತರ ತಂಡಗಳಲ್ಲಿ ರಂಗಭೂಮಿಯ ಡಿಸೈನರ್ ಹಾಗೂ ಕಲಾ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. 1952ರಲ್ಲಿ ಚೇತನ್ ಆನಂದ್ ಅವರ ಬಳಿ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿದ MS ಸತ್ಯು ಅವರು ಚೇತನ್ ಆನಂದ್ ಅವರು ನಿರ್ದೇಶಿಸಿದ ಹಕೀಕತ್ ಚಲನಚಿತ್ರದ ಕಲಾ ನಿರ್ದೇಶಕರಾಗಿ ಕೆಲಸ ಮಾಡಿದರು ಹೊಂದಿದೆ. MS ಸತ್ಯು ಅವರಿಗೆ ಅಭಿನಂದನೆಗಳು.
Madam Umashree has come. I would request Umashree ji to kindly join quickly, madam. ಪ್ರಶಸ್ತಿ ಪ್ರದಾನಕ್ಕೆ ತಾವಿರಬೇಕು.
ಕನ್ನಡ ಚಿತ್ರರಂಗದ ಹೆಮ್ಮೆ ಶ್ರೀಮತಿ ಉಮಾಶ್ರೀ ಅವರು ಜೀವಮಾನ ಸಾಧನೆ ಪ್ರಶಸ್ತಿ ಕೊಡ ಮಾಡುವಂತಹ ಈ ಹೊತ್ತಿಗೆ ಜೊತೆಯಾಗಬೇಕಾಗಿ ಮನವಿ.
Well, ladies and gentlemen, Sri M.S. Satyu, a living legend. Let's give a huge round of applause. May his strive increase. He has contributed immensely to the growth of the film industry, not just in our country, but in the entire world. The entire world moved and looked towards India through the great efforts of stalwarts like Sri M.S. Satyu. And today, on the august occasion of this valedictory ceremony, he is being presented the Lifetime Achievement Award. Indeed, a great achievement.
ಬಂಧುಗಳೇ, ಈ ಮಣ್ಣಿನ ಪ್ರತಿಭೆ ಮನೆ ಮಾತಾಗುವ ಹಾಗೆ ಭಾರತದ ತುಂಬೆಲ್ಲ ಹೆಸರುವಾಸಿಯಾಗಿದ್ದು ಅಷ್ಟೇ ಅಲ್ಲದೆ ದೇಶ ವಿದೇಶಗಳಲ್ಲಿರುವಂತಹ ಅನೇಕ ಚಿತ್ರರಸಿಕರ, ಚಿತ್ರ ನಿರ್ಮಾಪಕರ, ಚಿತ್ರ ನಿರ್ದೇಶಕರ ಮನಸ್ಸುಗಳಲ್ಲಿ ಮನೆ ಮಾಡಿರುವಂಥವರು. ಅವರ ಸಾಧನೆಯಿಂದ ಸಾಂಪ್ರದಾಯಿಕ ನಿರೂಪಣಾ ಮಾರ್ಗವನ್ನು ಬಿಟ್ಟು.
Madam, his Mrs. Shama Zaidi, we request you to kindly come for a picture. It's a request of the media. So put your hands together for Mrs. Shama Zaidi.
ಬಂಧುಗಳೇ, ಇದೊಂದು ಅಪರೂಪದ ಗಳಿಗೆಗೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗ್ತಾ ಇದ್ದೇವೆ. MS ಸತ್ಯು ಅವರನ್ನ ಅವರ ಪತ್ನಿ ಸಮೇತರಾಗಿ ನೋಡುವಂತಹ ಗಳಿಗೆ ನಮಗಿಲ್ಲಿ ಲಭ್ಯವಾಗಿದೆ. ಮತ್ತೊಂದು ಸುತ್ತಿನ ಚಪ್ಪಾಳೆಗಳ ಮುಖೇನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀವಿ.
ಬಹಳ ಬಹಳ ಸಂತೋಷ ತಂದಿದೆ. ನನಗೆ ಈಗ 94 ವರ್ಷ.
ಈ ವರ್ಷದಲ್ಲಿ, ಇಂಥ ವಯಸ್ಸಿನಲ್ಲಿ ಇಂಥ ಒಂದು ಪ್ರಮಾಣ, ಇಂಥ ಒಂದು ಗೌರವ ಕರ್ನಾಟಕ ಸರ್ಕಾರ ನೀಡಿದ್ದು, ಅದಕ್ಕೆ ನಾನು ಬಹಳ ಆಭಾರಿಗಳು. ಕನ್ನಡ ಸಿನಿಮಾ ಒಂದು ರೀತಿಯಲ್ಲಿ ಶುರುವಾದದ್ದು ಸೈಲೆಂಟ್ ಸಿನಿಮಾ ಇರಲಿಲ್ಲ. ಗುಬ್ಬಿ ವೀರಣ್ಣನವರು my first love ಅಂತ ಹೇಳಿ ಒಂದು ಫಿಲ್ಮ್, ಸೈಲೆಂಟ್ ಫಿಲ್ಮ್ ಮಾಡಿದ್ರು. ಅದು ಕ್ಯಾಮ್ರಾಮನ್ ಮಾತ್ರ ಜರ್ಮನಿಯಿಂದ ಬಂದಿತ್ತು. ಅವರು ಹೊಸ ರೀತಿಯ ಸಿನಿಮಾ ಮಾಡಬೇಕು ಅಂತ ಅವರು ಥಿಯೇಟರ್ ಕೆಲಸ ಜಾಸ್ತಿ ಮಾಡ್ತಾಯಿದ್ರು. ಒಂದು ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಸುಮಾರಷ್ಟು ಫಿಲ್ಮ್ ಆದಮೇಲೂ ಮಾಡಿದ್ದಾರೆ. ಅವರು ಒಂದು ರೀತಿಯಲ್ಲಿ ನಮ್ಮ ಪಂತಲು, ಭೀಮ್ ಸಿಂಗ್ ಮತ್ತು ಬಹಳ ಅರ್ಲಿ ಡೇಸ್ನಲ್ಲಿ ಸಿನಿಮಾ ತೆಗೆದು ಮೈಸೂರಿನಲ್ಲಿ ಮೈಸೂರು ಮೂವಿಟೋನ್ ಅಂತ.